ಮಿತ್ರರಿಗೆ ಅಂದಿಸ್ತಾ ಇವತ್ತಿನ ದಿನ ಮುಲ್ಬಾಗಲ್ ತಾಲೂಕಿನಲ್ಲಿ ಇತಿ ಇತಿಹಾಸ ಸೃಷ್ಟಿ ಮಾಡಿದ್ದಾರೆ ನಮ್ಮ ಆದನವರು ಕೊತ್ತೂರು ಮಂಜುನಾಥ್ ಮತ್ತು ಆದಿನವರ ನೇತೃತ್ವದಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಮುಲ್ಬಾಗಲ್ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಈ ಬೃಹತ್ ಉದ್ಯೋಗದ ಮೇಳವನ್ನು ಹಮ್ಮಿಕೊಂಡಿದ್ದಾರೆ ಇದು ಸುವರ್ಣ ಅವಕಾಶ ಅಂತ ನಾನು ಭಾವಿಸ್ತೇನೆ ಯಾಕಂತಂದರೆ ಇದುವರೆಗೂ ಕೂಡ ಎಷ್ಟೋ ಎಮ್ ಎಲ್ ಎಗಳು ಬಂದಿದ್ದಾರೆ ಹೋಗಿದ್ದಾರೆ ಆದರೆ ಇದುವರೆಗೂ ಕೂಡ ಇಂಥ ಒಂದು ಕಾರ್ಯಕ್ರಮ ಮಾಡಿಲ್ಲ ಇವತ್ತಿನ ದಿನ ದೊಡ್ಡ ಮನಸ್ಸು ಮಾಡಿ ನಮ್ಮ ಆಜ್ಞನವರ ನೇತೃತ್ವದಲ್ಲಿ ಈ ಉದ್ಯೋಗದ ಮೇಳ ಹಮ್ಮಿಕೊಂಡಿದ್ದಾರೆ ಇವತ್ತಿನ ದಿನ ಯಾಕಂತಂದರೆ ಭಾಳಷ್ಟು ಡಿಗ್ರಿಗಳು ಮಾಡಿಕೊಂಡು ಡಿಪ್ಲೊಮಾಗಳು ಮಾಡಿಕೊಂಡು ಐ ಐಗಳು ಮಾಡಿಕೊಂಡು ಇಂಜಿನಿಯರ್ಸ್ ಮಾಡಿಕೊಂಡು ಮನೆಗಳಲ್ಲಿ ನಿರುದ್ಯೋಗವಾಗಿದ್ದಾರೆ ತಾಲೂಕಿನಲ್ಲಿ ಪ್ರತಿ ಕುಟುಂಬದಲ್ಲಿ ಕೂಡ ಇವತ್ತು ಎಜುಕೇಷನ್ ಮಾಡಿದ್ದಾರೆ ಅಂಥ ಒಂದು ಸನ್ನಿವೇಶದಲ್ಲಿ ಇವತ್ತೆಲ್ಲರಿಗೂ ಕೂಡ ಸುಮಾರು ಸಾವಿರಾರು ಮಹಿಳೆಯರಿಗೆ ಮತ್ತು ನಿರುದ್ಯೋಗ ಯುವಕರಿಗೆ ಇವತ್ತು ಉದ್ಯೋಗ ಸೃಷ್ಟಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನನ್ನ ಒಂದು ಅನಿಸಿಕೆ ಯಾಕಂತಂದರೆ ಅವ್ರ ಲೈಫು ಕುಟುಂಬದ ಲೈಫ್ ಏನು ಕೊಟ್ಟರು ಕೂಡ ಮಧ್ಯದಲ್ಲೇ ಹೋಗ್ತದೆ ಆದರೆ ಒಂದು ಉದ್ಯೋಗ ಕೊಟ್ಟರೆ ಆ ಕುಟುಂಬ ಜೀವನ ಪರ್ಯಂತವಾಗಿ ಕೂಡ ಜೀವನ ಮಾಡಿಕೊಂಡು ಅದರಲ್ಲಿ ಆಶ್ರಯವಾಗಿ ಬರ್ತಾರೆ ಅಂಥ ಒಂದು ಮೇಳವನ್ನು ಇವತ್ತು ಮುಲ್ಬಾಗ ತಾಲೂಕಿನಲ್ಲಿ ಮಾಡ್ತಾ ಇರೋದು ನಮಗೆಲ್ಲರಿಗೂ ಕೂಡ ಹೆಮ್ಮೆಯ ಒಂದು ಸಂಗತಿ ಅಂತ ಹೇಳ್ಬಿಟ್ಟು ನಾನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ ಜೈ ಭೀಮ್ ಜೈ ಕೃಷ್ಣ ಜೈ ಹಿಂದ್